So ಅದೇ ಇಷ್ಟು ವರ್ಷಗಳ ಎಫರ್ಟ್ ಇವತ್ತು ಎಲ್ಲರೂ ಬಂದು ಎಲ್ಲರೂ ಒಂದಷ್ಟು ವರ್ಡ್ಸ್ಗಳು. ಓಕೆ, ಫೈನ್. ಅದೇ ಇಷ್ಟು ವರ್ಷಗಳ ಎಫರ್ಟು, ಅದೇ ಇಷ್ಟು ವರ್ಷಗಳದ್ದು ಎಫರ್ಟು ಇವತ್ತೆಲ್ಲರೂ ಬಂದು ಅದೇ ನೋಡಿದಾಗ ಸ್ಕ್ರೀನ್ ಮುಂದೆ ಅದನ್ನ ಎಲ್ಲರೂ ಅದನ್ನ ಹೇಳ್ತಾ ಇರೋದು ಒಂಥರ ಸರಿಯಲ್ ಮೂಮೆಂಟ್ ಥರ ಇದೆ. ಅದೇ ಅವರೆಲ್ಲ ಹೇಳ್ತೀಯಾರಲ್ವಾ, ಅದು ಇಂಪ್ಯಾಕ್ಟ್ ಆಗತ್ತೆ ಅಂತ ನಾನು ಎಲ್ಲ ಇಂಟರ್ವ್ಯೂಸ್ಗಳಲ್ಲೂ ಎಲ್ಲ ವೀಡಿಯೋಸ್ಗಳಲ್ಲೂ ಹೇಳಿದ್ದೆ. ಸೊ ಅದೇ ರೀತಿ ಒಂದು ಮಾಲಲ್ಲಿ ಕುತ್ಕೊಂಡು ಒಂದು ಬಿಗ್ ಸ್ಕ್ರೀನಲ್ಲಿ ಕುತ್ಕೊಂಡು ನೋಡಿದಾಗ ಅದ್ರದ್ದು ಎಫರ್ಟು, ಅದ್ರದ್ದು ಎಫೆಕ್ಟ್. ಅದಾದಮೇಲೆ ನಾನು ಅದೇ ಹೇಳ್ದೆ, ಈ ಸಿನಿಮಾ ಮೇಯ್ನ್ಲಿ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅಂತ. ಬರೀ ಇದೊಂದು ಏನಂತಾರೆ, ಒಂದು ಫಿಲಮ್ ಥರ ನೋಡೋದಕ್ಕಿಂತ it's an experience. ನೀವು ಬಂದು ನೋಡಿದಾಗ ಪ್ರತಿಯೊಂದು ಸೀನಲ್ಲೂ ಪ್ರತಿಯೊಂದು ಶಾರ್ಟಲ್ಲೂ ಅದ್ರದ್ದು ಏನೋ ಒಂದು ಮೆಟಫರಲ್ಲಿ ಏನೋ ಹೇಳಕ್ ಹೋಗ್ತಾ ಇದೀವಿ. ಅದು ಲಾಸ್ಟಲ್ಲಿ ನಾವು ರಿವೀಲ್ ಮಾಡಿದಾಗ ಅದು ಕ್ರಿಯೇಟ್ ಮಾಡೋ ಇಂಪ್ಯಾಕ್ಟ್ ಇವರೆಲ್ಲ ಮಾತಾಡಿರೋದು. ಸೊ ಅದೇ ರೀತಿ ನಾನು ನಿಮ್ಗಳಿಗೂ ಹೇಳ್ತಾ ಇದೀನಿ, ಅದೇನೆ ಸಾರೆಲ್ಲ ಹೇಳ್ದಂಗೆನೆ. ಸೊ ಎಲ್ಲೋ ಮನೆಗೆ ಬಂದಾಗ ಮನೇಲಿ ಕೂತ್ಕೊಂಡು ಅದನ್ನ ನೋಡೋದು ಅನ್ನೋದಕ್ಕಿಂತ ಒಂದು ಥಿಯೇಟ್ರಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, that will be really great. So I am so glad that ಎಲ್ಲರೂ ಇಷ್ಟಪಡ್ತಿದ್ದಾರೆ ಸಿನಿಮಾನ. ನಾನು ಎಲ್ಲರಿಗೂ ಹೇಳೋದೇನಂತಂದ್ರೆ, ನಾನು ಅದೇ ಒಂದು ಅಲ್ಟಿಮೇಟ್ ಸಿನಿಮಾ ಬಂದಿದೆ ಕನ್ನಡದಲ್ಲಿ, ಅದು ನಾನು ಡೈರೆಕ್ಷನ್ ಮಾಡಿದ್ದೀನಿ, ಪ್ರೊಡ್ಯೂಸ್ ಮಾಡಿದ್ದೀವಿ, ನಮ್ಮ ಇಡೀ ತಂಡ ಈ 3 ವರ್ಷ ಎಫರ್ಟ್ ಹಾಕಿದ್ದೀವಿ. So I want all of your support and ಅಷ್ಟೇ, ಮೂವಿ ಡಿಸಪಾಯಿಂಟ್ ಅಂತೂ ಮಾಡಲ್ಲ 100%. Thank you, thank you very much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೇಮಾ ಅಂತ. The movie, I am out of words. ಯಾಕಂದ್ರೆ ಫಸ್ಟ್ ನಾನು ಕೇಳಿದಾಗ ಓಕೆ ಗ್ರೀನ್ ಪಿಕ್ಚರ್ ಈ ಥರ 19 ಅವಾರ್ಡ್ ಬಂದಿದೆ ಅಂದ್ರೆ I was very curious. ತುಂಬ ಕುತೂಹಲ ಇತ್ತು ನನಗೆ, ಹೇಗಿರುತ್ತೆ ಮೂವಿ, ಏನು ಎತ್ತ ಅಂತ. ಮೂವಿ ನೋಡ್ಬೇಕಾದ್ರೆ ನಾನು ಸ್ವಲ್ಪ ಕನ್ಫ್ಯೂಸ್ ಆಗಿದ್ದೆ, ಏನು ಪಾಯಿಂಟ್ಸ್ ಇದೆಲ್ಲ, ಇದು ಹೇಗೆ ಕನೆಕ್ಟ್ ಆಗುತ್ತೆ ಅಂತ. But the way story turned out, cinematography ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ರಾಜ್ ವಿಜಯ್ ಸರ್ ಅವ್ರ ಡೈರೆಕ್ಷನ್ ಆಗಿರ್ಬೋದು, ಇಲ್ಲಾಂದ್ರೆ ನಮ್ಮ ಆಕ್ಟರ್ಸ್ ಆಗಿರುವಂಥ ವಿಕ್ಕಿ ಅವರು, ವಿಶ್ವನಾಥ್ ಅವರು, ಗಿರೀಶ್ ಅವರು ಆಗಿರ್ಬೋದು, everything is top notch. ಈ ಥರ ಮೂವಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬಂದಿದೆ ಅಂದರೆ ನಾವು ಹೆಮ್ಮೆ ಪಡಬೇಕಾಗಿರೋ ವಿಷಯ. ನಾರ್ಮಲಿ ನಾವು ಇಂಗ್ಲೀಷ್ ಪಿಕ್ಚರ್ ಆಗಿರಲಿ, ಇಲ್ಲಾಂದ್ರೆ ಬೇರೆ ಭಾಷೆ ಪಿಕ್ಚರ್ ಆಗಿರಲಿ, ಇದೇ ಮೂವಿ ಅಲ್ಲಿ ಬಂದರೆ ನಮಗೆ ಭಾಷೆ ಬರಲ್ಲ ಅಂದ್ರೂ ನಾವು ಸಬ್ ಟೈಟಲ್ಸ್ ಇಟ್ಕೊಂಡು ನೋಡ್ತೀವಿ. ಅಂಥದ್ರಲ್ಲಿ ನಮ್ಮ ಸ್ಯಾಂಡಲ್ವುಡಲ್ಲಿ ಇಂಥ ಮೂವಿ ಬಂದಿದೆ ಅಂದರೆ it's a proud thing, and this is going to take Kannada movie industry to the next level. So all the best Raj Vijay sir, all the best all the stars out here, Vicky ಅವರೇ, ಗಿರೀಶ್ ಅವರೇ, ವಿಶ್ವನಾಥ್ ಅವರೇ. ಆ್ಯಂಡ್ ಒನ್ ಮೋರ್ ಥಿಂಗ್, ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, the key take away from this movie is that normally ಬೇರೆ ಮೂವೀಸಲ್ಲೆಲ್ಲ ಎಲ್ಲ ಒಂದೊಂದು ಕೀ ಟೇಕ್ ಅವೇ ಅಂತೂ ಇದ್ದೇ ಇರುತ್ತೆ, but this is a taboo topic. ಯಾರು ಟಚ್ ಮಾಡಲ್ಲ ಈ ಟಾಪಿಕ್. ನಮ್ಗೆ ಹುಷಾರಿಲ್ಲ ಅಂದ್ರೆ, ನಮ್ಗೆ ಯಾವುದೇ ಕಾಯಿಲೆ ಇದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ಓಕೆ, ನಮ್ ಕಿವಿ ನೋವಾಗಿರ್ಬೋದು, ತಲೆನೋವು ಆಗಿರ್ಬೋದು, but when it's a mental illness, ಅದನ್ನ ಎಲ್ಲರೂ ಮೆಂಟಲ್ ಅಂತ ಅನ್ಕೊಳ್ತಾರೆ, but they don't think as an issue that needs to be addressed. ಈ ಟ್ಯಾಬು ಟಾಪಿಕ್ ನ ಟಚ್ ಮಾಡಿ ಎಸ್ಪೆಷಲಿ ಸೋಷಿಯಲ್ ಅವೇರ್ನೆಸ್ ತಂದಿರುವಂತ ನಮ್ಮ ರಾಜ್ ವಿಜಯ್ ಸರ್ ಅವ್ರಿಗೆ ಎಲ್ಲರೂ ಒಂದ್ಸತಿ ಚಪ್ಪಾಳೆ ಬರಬೇಕು ನಮ್ಮ ಅವ್ರಿಗೆ. Can we please put our hands together for our director and our producer Raj Vijay sir? So all the best, team Green. May this movie get double the awards than it already has. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಿಂಪಿ ಫಾದ್ಯ. I play the character of Savitri. I have to say that because I'm unrecognizable.
Thank you, Raj, because I look very different, and I'm for the first time, it's like I'm not playing a glam character, right? Which is great. I want to say that this film is very gripping from the cinematography. The actors have done a phenomenal job. The DOP, the editing team, the music, amazing. And this topic, I must tell you, is very relevant every time because we are all here listening to stories from the time we are young, from the time we are little children. And now it has shaped us into the person that we are today. And this movie is an eye opener for us to be aware of our teachings, what we have learned as children, and now change that for ourselves and become the stars that we are. Correct? You all are also. Thank you so much. And I was so touched watching this film. Really. I had tears in my eyes. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಿರೀಶ್ ಅಂತ. ಸೊ ಈ ಫಿಲಮಲ್ಲಿ ನಾನೊಬ್ಬ ದಾಸ್ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. So first of all Raj Vijay ಅವರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಫಿಲಮ್ಗೆ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆ ತುಂಬ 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 ಧನ್ಯವಾದಗಳು. ಸೊ ಈ ಫಿಲಮ್ ನೀವು ನೋಡಿರ್ಬೋದು, ಇದು ಹಾಲಿವುಡ್ ಫಿಲಮ್ಗಿಂತ ಏನು ಕಡಿಮೆ ಇಲ್ಲ. ಒಂದು ಕನ್ನಡ ಇಂಡಸ್ಟ್ರಿಲಿ ಇದೊಂದು ಬೆಂಚ್ ಮಾರ್ಕ್. ಈ ಥರನೂ ಒಂದು ಮೂವಿ ಮಾಡ್ಬೋದು ಕನ್ನಡ ಇಂಡಸ್ಟ್ರಿಲಿ ಅಂತ ಒಂದು ರಾಜ್ ವಿಜಯ್ ಅವರು ತೋರಿಸಿದ್ದಾರೆ. ಈ ಥರ ಮೂವಿಗಳು ಅವ್ರ ಮೈಂಡಲ್ಲಿ ತುಂಬ ಇದೆ. ಸೊ ಇದಾದ್ಮೇಲೆ ಒಂದೊಂದಾಗೆ ಒಂದೊಂದಾಗೆ ಬರುತ್ತೆ ಮೂವಿಗಳು, ಇದಕ್ಕಿಂತ ವಿಭಿನ್ನವಾಗಿರೋ ಮೂವಿಗಳು ಬರುತ್ತೆ. ಸೊ ನೀವೆಲ್ಲ ಕಾದು ನೋಡಬೇಕಾಗಿ ವಿನಂತಿ. ಹಾಗೆ ನಿಮ್ಮ ಮಾಧ್ಯಮದವರು ಇದೆಯಲ್ಲ, ಇದೇ ಮೇಜರ್ ಮಾರ್ಕೆಟಿಂಗ್ ಇರೋದು. ಸೊ ನಿಮ್ಮಿಂದಾಗಿ ಈ ಮೂವಿ ಇನ್ನಷ್ಟು ಎತ್ತರಕ್ಕೆ ಹೋಗ್ಲಿ ಅಂತ ನಾನು ಹಾರೈಸ್ತೀನಿ. ಕ್ಯಾಮ್ರಾಮನ್ ಮಧುಸೂದನ್ ಅವರು ತುಂಬ, ನಾವು ನೋಡಿದೀವಿ ನಿಂತು ನೈಟ್ ಎಲ್ಲ ಎಷ್ಟು ಕಷ್ಟಪಟ್ಟು ಅವರು ತೆಗ್ದಿದ್ದಾರೆ, ಅದಕ್ಕೊಂದು ಹೆಮ್ಮೆಯ ವಿಷಯ. ಪ್ಲಸ್ ಮ್ಯೂಸಿಕ್ ಅಂತೂ ಆಸಮ್ ಆಗಿದೆ. ಮ್ಯೂಸಿಕ್ ಅಂತೂ ಆಸಮ್ ಆಗಿದೆ. ಸೊ ಇದು ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ತುಂಬಾ ಚೆನ್ನಾಗಿದೆ. ಆಲ್ the best ಹೇಳ್ತಾ ಈ ಮೂವಿಗೆ ರಾಜ್ ವಿಜಯ್ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ. Thank you so much.
Movie is brilliant. ಇದು ಡೆಫಿನೆಟ್ಲಿ ಮಾರ್ಕೆಟಿಂಗ್ ಆಗಿ ಬೈಟ್ಸ್ ಕೊಡ್ತಾ ಇಲ್ಲ. It is not a marketing bite. This is a ಈ ಮಾತಾಡಬೇಕು ಅಂತ ತುಂಬ ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ದೆ ನಾನು, because of ಮಧು. ಇವನಿಗೋಸ್ಕರ ಮಾತಾಡಬೇಕು ಅಂತ ತುಂಬ ವರ್ಷದಿಂದ ವೆಯ್ಟ್ ಮಾಡ್ತಿದ್ದೆ ಈ ಜಾಗದಲ್ಲಿ. Because with him V ಅಂದರೆ ಇವ್ರ ವರ್ಕ್ನ ಮಾಡಿ ಸರ್ ಮಾಡಿ ಸರ್ ಅಂತ ತುಂಬ ಡೈರೆಕ್ಟರ್ ಹತ್ರ ಮಾತಾಡಿದ್ದುಂಟು. ಇವನ್ ಜೊತೆ ಕೆಲಸ ಮಾಡಿ ಸರ್, ಕೆಲಸ ಮಾಡಿ, ಏನೋ ಮಾಡ್ತಾನೆ, ಮ್ಯಾಜಿಕ್ ಮಾಡ್ತಾನೆ ಅಂತ. ಬಟ್ ಇದು ಇವತ್ತು he's done it, he's done a magic.
It is definitely a visual novel. ಒಂದು ವಿಜುವಲ್ ನಾವೆಲ್ನ ಕೆತ್ತಿಟ್ಟಿದ್ದಾರೆ ಮಧು. ಈ ಬಜೆಟಲ್ಲಿ ಈ ಥರ ಕನ್ನಡ ರೀಜನಲ್ಲಿ ಈ ಕಂಟೆಂಟ್ನ ಪ್ರೆಸೆಂಟ್ ಮಾಡೋದು ಇಷ್ಟು ಬ್ರಿಲಿಯಂಟ್ ಆಗಿ ಚಾನ್ಸೇ ಇಲ್ಲ. He just did it. ನನಗೆ ಹೆಂಗೆ ಅನ್ಸುತ್ತೆ ಅಂದ್ರೆ, ಆ ವರ್ಕ್ ಮಾಡ್ಬೇಕಾದ್ರೆ ಮಧು ಇದು ನನ್ನ ಕೊನೆ ಸಿನಿಮಾ ಗುರು, ನಾನು ಮಾಡಿ ಮುಗಿಸ್ಬಿಡ್ತೀನಿ ಅನ್ನೋ ರೇಂಜಿಗೆ ಮಾಡಿಟ್ಟಿದ್ದಾರೆ. ಬ್ರಿಲಿಯಂಟ್ ಆಗಿದೆ. Visually it is very brilliant, technically it is very brilliant, art work super ಆಗಿದೆ, music is brilliant. Shakti music is brilliant, brilliant music. Every piece take you into the world. And cinema is very mind bending. It is mind bending novel. It is not a cinema ತರ ಅಲ್ಲ, it is a novel, very complicated novel. Definitely ಅಲ್ಲಿ ಇಂಟ್ರೆಸ್ಟಿಂಗ್ ಟ್ರೈ ಇನ್ ಕನ್ನಡ ರೀಜನ್ಗೆ ತುಂಬಾನೇ ಇಂಟ್ರೆಸ್ಟಿಂಗ್ ಟ್ರೈ ಆಗಿದೆ. ಅಂದ್ರೆ ಈ ಕಾಂತಾರ ಅಂತ ಒಂದು ಸಿನಿಮಾ ಅಷ್ಟು ಕಮರ್ಷಿಯಲ್ ಆಗಿದ್ದಾಗ ಅಲ್ಲೆಲ್ಲರೂ ಮಾತಾಡ್ತಿದ್ದು ಆ ಬಜೆಟ್ ಅಲ್ಲಿ ಹಂಗೆ ಹೆಂಗ್ ಪುಲ್ ಮಾಡಿದ್ರು ಅಂತ. ಅದೇ ತರ ಕನ್ನಡ ಇಂಡಸ್ಟ್ರಿ ಇನ್ನೊಂದು ಸಿನಿಮಾ ಬಂದಿರೋದು ಡೆಫಿನೆಟ್ಲಿ ವೆರಿ ಗುಡ್. ಈ ತರದ ಒಂದು ಹೊಸ ಟೀಮು ಒಂದು ಸ್ಮಾಲರ್ ಬಜೆಟ್ ಅಲ್ಲಿ ಈ ತರ ಬ್ರಿಲಿಯಂಟ್ ಆದ ಕಂಟೆಂಟ್ ನ ಹೆಂಗ್ ಪುಲ್ ಮಾಡಿದ್ರು ಅಂತ. Definitely a magical moment what we are doing. Watching ಅನ್ನೋದೇ ತುಂಬಾ ಮ್ಯಾಜಿಕಲ್ ಆಗಿತ್ತು. ಯಾಕಂದ್ರೆ ಇದು definitely it is not a cinema, it is a novel written and visually conceived. Brilliant, brilliant work from everybody. And thank you, thank you. ಇದನ್ನ ನೀವು ಯಾವಾಗಾದ್ರು ಒಂದ್ಸರಿ ನೋಡಿ, you just experience it. It is not a commercial cinema. You just need to experience. Definitely have a popcorn and experience it. You need it, you need it. Thank you, thank you.
Kannada ಇಂಡಸ್ಟ್ರಿಲಿ psychological thrillers ಬಂದಿದೆ, ಬಟ್ ಇದ್ರ ಲೆವೆಲ್ಗೆ ಮ್ಯಾಚ್ ಆಗಿಲ್ಲ. This is like Hollywood. ನಾನು ಫಸ್ಟ್ ಟ್ರೇಲರ್ ನೋಡಿದಾಗ ಸೈಲೆನ್ಸ್ ಆಫ್ the lamps ಸ್ವಲ್ಪ ನನ್ಗೆ ಐಡಿಯಾ ಬಂತು. ಮಧ್ಯದಲ್ಲಿ it is a little scary, like creepy. The thing that I really like about the film is the cinematography, the sound. It's well done, like Hollywood level match ಮಾಡ್ತಾ ಇದ್ದಾರೆ. Like all the psychological thrillers that we watch are not from India, so Indian cinema. So it's beautifully done. And ಇದು ಒಂದ್ಸರಿ ನೋಡಿದ್ರೆ ಅರ್ಥ ಆಗಲ್ಲ. ಇಂಟರ್ಸ್ಟೆಲ್ಲಾರ್ ಹೇಗೆ ಪದೇ ಪದೇ ನೋಡಿ ನಮ್ಗೆ ಅರ್ಥ ಆಗುತ್ತೆ, ಅದೇ ತರ Green is also movie like that, where you have to watch it once and come back later to understand what you understood, because towards the end you will understand ಏನಾಗ್ತಾ ಇದೆ ಅಂತ. ಸೊ ಇನ್ನೊಂದ್ಸರಿ ಬಂದು ನೋಡಿದ್ರೆ ಕಂಪ್ಲೀಟ್ ಪಿಕ್ಚರ್ ಗೊತ್ತಾಗುತ್ತೆ, and it's really nice.
ಎಲ್ರಿಗೂ ನಮಸ್ಕಾರ. I am still stuck in the vibe of Green. Thank you bro, thank you Raj Vijay bro for the wonderful opportunity. Hope you all like the BGM. You all like or not? Okay, thank you, thank you for the wonderful opportunity bro. So please theatre ಬನ್ನಿ,
Film ನೋಡಿ, ಫಿಲ್ಮ್ ನೋಡಿ. So thank you, thank you so much. And last, thanks to my music team, because without them it's not easy. Okay, thanks to my music team all.
Thank you ಎಲ್ಲರೂ ಬಂದು ಇಷ್ಟೊತ್ತು ಕಾದು ನಮ್ಮ ಈ ಬೈಟ್ಸ್ಗಳೆಲ್ಲ ತಗೊಂಡಿರೋದಕ್ಕೆ. ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ, ಇಷ್ಟಪಟ್ಟು ಸಿನಿಮಾ ಮಾಡಿದೀವಿ, ಎಲ್ಲರೂ ಹೇಳ್ದಂಗೆ ಇಷ್ಟಪಟ್ಟು ಸಿನಿಮಾ ಮಾಡಿದೀವಿ. ಬಂದು ದಯವಿಟ್ಟು ಥಿಯೇಟ್ರಿಗೆ ನೋಡಿ, ನಿಮಗೂ ಖಂಡಿತ ಇಷ್ಟ ಆಗತ್ತೆ ಅಂತ ಭರವಸೆಯಿಂದ ಈ ಸಿನಿಮಾ ಮಾಡಿದೀವಿ. ದಯವಿಟ್ಟು ಥಿಯೇಟ್ರಲ್ಲಿ ನೋಡಿ. Thank you sir.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.